S B I bank account ಇದ್ದವರಿಗೆ ಗುಡ್ ನ್ಯೂಸ್, ಬ್ಯಾಂಕ್ನಿಂದ ಭರ್ಜರಿ ಬಂಪರ್ ಗಿಫ್ಟ್. ಈ ಬ್ಯಾಂಕಿನ ಅಕೌಂಟ್ ಇರುವ ದೇಶದ ಎಲ್ಲ ಗ್ರಾಹಕರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದ State Bank of India. ಕೇವಲ ನೀವು ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ಇಟ್ಟರೆ ಸಾಕು, ಪ್ರತಿ ತಿಂಗಳಿಗೆ ನೀವು ಮೂರು ಸಾವಿರದ ಇನ್ನೂರ ಐವತ್ತಾರು ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಕೂಡ ನೀವು ಪಡೆದುಕೊಳ್ಳಬಹುದಾಗಿದೆ. ಡೆಪಾಸಿಟ್ ಹಣ ಇಡುವುದಕ್ಕೆ ಯಾವುದೇ ಮಿತಿ ಇಲ್ಲ. ಪ್ರತಿಯೊಂದು ಲಕ್ಷಕ್ಕೆ ಇದೇ ರೀತಿಯಾಗಿ ಹಣ ದೊರೆಯುತ್ತೆ. ಇಡೀ ದೇಶದಲ್ಲಿ ಅತಿ ಹೆಚ್ಚಾಗಿ ಗ್ರಾಹಕರನ್ನು ಹೊಂದಿರುವಂತಹ ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವಂತಹ ಹೆಸರುವಾಸಿಯಾಗಿರುವಂತಹ ಎಸ್ ಬಿ ಐ ತನ್ನ ಎಲ್ಲ ಗ್ರಾಹಕರಿಗೆ ಮತ್ತೊಂದು ಹೊಸ ಯೋಜನೆಯನ್ನ ಘೋಷಿಸಿದೆ. S B I bank annuity deposit ಯೋಜನೆಯನ್ನ ಜಾರಿಗೆ ತಂದಿದ್ದು, ಈ ಬ್ಯಾಂಕ್ನಲ್ಲಿ ಅಕೌಂಟ್ ಇರುವಂತಹ ಪ್ರತಿಯೊಬ್ಬರೂ ಕೂಡ ಪ್ರತಿ ತಿಂಗಳು ಬಡ್ಡಿ ಹಣವನ್ನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಪಡೆದುಕೊಳ್ಳಬಹುದಾಗಿದೆ. ದೇಶದಲ್ಲಿ ಹೆಚ್ಚುತ್ತಿರುವ ನಿರುದ್ಯೋಗ ಸಮಸ್ಯೆ ಹಾಗೂ ಚಿಕ್ಕ ಪುಟ್ಟ ಬಿಸ್ನೆಸ್ಗಳಲ್ಲಿ ಹೆಚ್ಚುತ್ತಾ ಇರುವ ಪೈಪೋಟಿಗಳಿಂದಾಗಿ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚುತ್ತಾ ಇದೆ ಹಾಗೂ ಸಾಕಷ್ಟು ಸಾರ್ವಜನಿಕರು ಕೂಡ ಯಾವುದೇ ಒಂದು ಕೆಲಸ ಕೈಗೊಳ್ಳಲು ಕೂಡ ಧೈರ್ಯವಾಗ್ತಾ ಇಲ್ಲ. ಬಿಸ್ನೆಸ್ ಲಾಸ್ ಆದರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಈ ಬ್ಯಾಂಕ್ನಲ್ಲಿ ಅಕೌಂಟ್ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ತಿಂಗಳು ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಜಮಾ ಮಾಡುತ್ತೆ. ಕೇವಲ ನೀವು ನಿಮ್ಮಲ್ಲಿರುವ ಒಟ್ಟು ಹಣವನ್ನು ಬ್ಯಾಂಕ್ನಲ್ಲಿ ಈ ಆನ್ಯುಟಿ ಫಿಕ್ಸ್ ಡೆಪಾಸಿಟ್ಸ್ ಅನ್ನ ಮಾಡಬಹುದಾಗಿದೆ. ಇದರಲ್ಲಿ ಹಣ ಇಡುವ ಮೂಲಕ ಪ್ರತಿ ತಿಂಗಳು ಬ್ಯಾಂಕ್ನಿಂದ ನಿಮ್ಮ ಖಾತೆಗೆ ಹಣ ಇ ಎಂ ಐನಂತೆ ನಿಮ್ಮ ಖಾತೆಗೆ ಕೂಡ ಜಮಾ ಆಗಲಿದೆ. ಈ ಒಂದು ರೀತಿಯಲ್ಲಿ ಸರಳವಾಗಿ ಹೇಳಬೇಕಾದ್ರೆ, ಸರ್ಕಾರಿ ನೌಕರಿಗೆ ಪ್ರತಿ ತಿಂಗಳು ಹಣ ಖಾತೆಗೆ ಜಮಾ ಆದಂತೆ ನಿಮ್ಮ ಖಾತೆಗೂ ಕೂಡ ಪ್ರತಿ ತಿಂಗಳು ಫಿಕ್ಸ್ಡ್ ಡೇಟ್ ಹಣ ಜಮಾವಾಗುತ್ತೆ. ಎಸ್ ಬಿ ಐ ಬ್ಯಾಂಕ್ನ ಅಕೌಂಟ್ ಇರುವಂತಹ ಗ್ರಾಹಕರಾಗಿದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಅನ್ನು ಮಾಡಿ. ಇತ್ತೀಚೆಗೆ ಹಣದ ವ್ಯವಹಾರವು ಬಹಳಷ್ಟು ಕೆಟ್ಟಿರುವಂತಹ ಕಾರಣಕ್ಕೆ ಹಣ ಇದ್ದವರು ಚಿಕ್ಕ ಪುಟ್ಟ ವಸ್ತುಗಳು ಹಾಗೂ ಮನೆ ಅಥವಾ ಪ್ಲಾಟ್ ಅಥವಾ ಷೇರು ಮಾರುಕಟ್ಟೆ ಹೀಗೆ ಬೇರೆ ಕಡೆ ಹೂಡಿಕೆ ಮಾಡ್ತಾ ಇದ್ದಾರೆ. ಆದರೆ ಯಾರಿಗೂ ಕೂಡ ಕೈಗಳ ರೂಪದಲ್ಲಿ ಸಾಲವನ್ನ ಕೂಡ ಕೊಡ್ತಾ ಇಲ್ಲ. ಆದರೆ ಸರ್ಕಾರಿ ಬ್ಯಾಂಕ್ ಹಾಗೂ ದೇಶದ ಅತಿ ದೊಡ್ಡ ಬ್ಯಾಂಕ್ ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ನೀವೇ ಬ್ಯಾಂಕ್ನಲ್ಲಿ ಹಣ ಇಟ್ಟು ಬ್ಯಾಂಕ್ನಿಂದ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಹಣವನ್ನು ಪಡೆದುಕೊಳ್ಳಬಹುದಾಗಿತ್ತು. ಈ ಯೋಜನೆ ಅಡಿಯಲ್ಲಿ ನೀವು ಕೂಡ ಹಣ ಇಟ್ಟು ಪ್ರತಿ ತಿಂಗಳು ಹಣವನ್ನು ಪಡೆದುಕೊಳ್ಳಬೇಕಾದ್ರೆ ಇದನ್ನ ಹೇಗೆ ಮಾಡಬೇಕು ಮತ್ತು ಯೋಜನೆಯ ಸಂಪೂರ್ಣ ವಿವರ ಏನು ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. S B I annuity deposit ಯೋಜನೆ. S B I annuity deposit ಯೋಜನೆಯು ಒಂದು ವಿಶಿಷ್ಟವಾದ ಉಳಿತಾಯ ಯೋಜನೆಯಾಗಿದ್ದು, ಇದರಲ್ಲಿ ನೀವು ಒಟ್ಟು ಮೊತ್ತವನ್ನು ಒಂದೇ ಬಾರಿಗೆ ಠೇವಣಿ ಮಾಡಿ ನಂತರ ಪ್ರತಿ ತಿಂಗಳು ನಿಗದಿತ ಆದಾಯವನ್ನ ಪಡೆಯಬಹುದು. ಈ ಮಾಸಿಕ ಕಂತು ಅಸಲು ಮತ್ತು ಬಡ್ಡಿ ಎರಡನ್ನ ಒಳಗೊಂಡಿರುತ್ತವೆ. ಇದು ಸ್ಥಿರ ಆದಾಯವನ್ನ ಬಯಸುವವರಿಗೆ, ವಿಶೇಷವಾಗಿ ನಿವೃತ್ತರಾದವರಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ಈ ಯೋಜನೆಗೆ ಹೇಗೆ ಕೆಲಸ ಮಾಡುತ್ತೆ? ಯೋಜನೆ ಅಡಿಯಲ್ಲಿ ಗ್ರಾಹಕರು ಒಂದು ದೊಡ್ಡ ಮೊತ್ತವನ್ನು ಬ್ಯಾಂಕ್ನಲ್ಲಿ ಒಟ್ಟಿಗೆ ಠೇವಣಿ ಇಡ್ತಾರೆ. ನಂತರ ಬ್ಯಾಂಕ್ ಆ ಮೊತ್ತವನ್ನು ಅದರ ಮೇಲಿನ ಬಡ್ಡಿಯೊಂದಿಗೆ ಸೇರಿಸಿ ಗ್ರಾಹಕರು ಆಯ್ಕೆ ಮಾಡಿದ ಅವಧಿಯವರೆಗೆ ಪ್ರತಿ ತಿಂಗಳು ಸಮಾನ ಮಾಸಿಕ ಕಂತುಗಳಲ್ಲಿ ಅಂದರೆ ಇ ಎಂ ಐ ರೂಪದಲ್ಲಿ ಮರುಪಾವತಿ ಮಾಡುತ್ತೆ. ಈ ಮಾಸಿಕ ಪಾವತಿಯು ಅಸಲು ಮೊತ್ತದ ಒಂದು ಭಾಗ ಮತ್ತು ಉಳಿದ ಅಸಲಿ ಮೇಲಿನ ಬಡ್ಡಿ ಒಳಗೊಂಡಿರ್ತವೆ.
ಸ್ಥಿರ ಠೇವಣಿ ಮತ್ತು ಯೋಜನೆಗೆ ಇರುವ ಮುಖ್ಯ ವ್ಯತ್ಯಾಸವೆಂದರೆ, ಎಫ್ ಡಿಯಲ್ಲಿ ನೀವು ಅವಧಿ ಮುಗಿದ ನಂತರ ಅಸಲು ಮೊತ್ತವನ್ನು ಒಟ್ಟಿಗೆ ಪಡೆಯುತ್ತೀರಿ. ಆದರೆ ಆನ್ಯುಟಿ ಯೋಜನೆಯಲ್ಲಿ ಅಸಲು ಮತ್ತು ಬಡ್ಡಿ ಪ್ರತಿ ತಿಂಗಳು ಮರುಪಾವತಿಯಾಗುವುದರಿಂದ ಅವಧಿಯ ಕೊನೆಯಲ್ಲಿ ಯಾವುದೇ ಹಣ ಬಾಕಿ ಉಳಿಯುವುದಿಲ್ಲ. ಯೋಜನೆಯ ಪ್ರಮುಖ ಲಕ್ಷಣಗಳು. ಮೊದಲನೆಯದಾಗಿ ಅರ್ಹತೆ. ಭಾರತೀಯ ನಿವಾಸಿ ವ್ಯಕ್ತಿಗಳು, ಅಪ್ರಾಪ್ತ ವಯಸ್ಕರು ಸೇರಿದಂತೆ ಖಾತೆಯನ್ನು ತೆರೆಯಬಹುದು. ಖಾತೆಯನ್ನು ಒಬ್ಬರು ಅಥವಾ ಜಂಟಿಯಾಗಿ ಅಂದರೆ ಜಾಯಿಂಟ್ ಅಕೌಂಟ್ ತೆರೆಯಲು ಅವಕಾಶವಿದೆ. ಎರಡನೆಯದಾಗಿ ಠೇವಣಿ ಮೊತ್ತ. ಕನಿಷ್ಠ ಠೇವಣಿ ತಿಂಗಳಿಗೆ ಕನಿಷ್ಠ ಠೇವಣಿ ಒಂದು ಸಾವಿರ ಆನ್ಯುಟಿ ಪಡೆಯುವಷ್ಟು ಠೇವಣಿ ಇಡಬೇಕು. ಉದಾಹರಣೆಗೆ ಮೂರು ವರ್ಷಗಳು ಅಂದರೆ ಮೂವತ್ತಾರು ತಿಂಗಳುಗಳ ಅವಧಿಗೆ ಕನಿಷ್ಠ ಠೇವಣಿ ಮೊತ್ತವು ಸುಮಾರು ಮೂವತ್ತಾರು ಸಾವಿರ ಆಗಿರುತ್ತೆ. ಯಾವುದೇ ಸಂದರ್ಭದಲ್ಲಿ ಕನಿಷ್ಠ ಒಟ್ಟು ಠೇವಣಿ ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಇಡಬಾರ್ದು. ಗರಿಷ್ಠ ಠೇವಣಿ ಯಾವುದೇ ಗರಿಷ್ಠ ಮಿತಿ ಇರೋದಿಲ್ಲ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮೂವತ್ತಾರು, ಅರವತ್ತು, ಎಂಬತ್ನಾಲ್ಕು ಅಥವಾ ನೂರ ಇಪ್ಪತ್ತು ತಿಂಗಳುಗಳು ಅಂದರೆ ಮೂರು, ಐದು, ಏಳು ಅಥವಾ ಹತ್ತು ವರ್ಷಗಳು ಅವಧಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇನ್ನು ನಾಲ್ಕನೆಯದಾಗಿ ಬಡ್ಡಿ ದರ ಅಂದರೆ ಇಂಟ್ರೆಸ್ಟ್ ರೇಟ್. ಈ ಯೋಜನೆಗೆ ಅನ್ವಯವಾಗುವ ಬಡ್ಡಿ ದರವು ನೀವು ಆಯ್ಕೆ ಮಾಡಿದ ಅವಧಿಯ ಸ್ಥಿರ ಠೇವಣಿಗಳಿಗೆ ಅಂದರೆ ಎಫ್ ಡಿ ಟರ್ಮ್ ಡೆಪಾಸಿಟ್ ಇರುವ ಬಡ್ಡಿ ದರಕ್ಕೆ ಸಮಾನವಾಗಿರುತ್ತೆ. ಹಿರಿಯ ನಾಗರಿಕರಿಗೆ ಅಂದರೆ ಸೀನಿಯರ್ ಸಿಟಿಸನ್ಸ್ ಅನ್ವಯವಾಗುವ ಹೆಚ್ಚುವರಿ ಬಡ್ಡಿ ದರ ಸಾಮಾನ್ಯವಾಗಿ zero point five zero percent ಹೆಚ್ಚು ಈ ಯೋಜನೆಗೆ ಲಭ್ಯವಿದೆ. ಇನ್ನು ಐದನೆಯದಾಗಿ ಮಾಸಿಕ ಪಾವತಿ. ಠೇವಣಿ ಮಾಡಿದ ಮುಂದಿನ ತಿಂಗಳಿನಿಂದ ಠೇವಣಿ ಮಾಡಿದ ದಿನಾಂಕದಂದೇ ಮಾಸಿಕ ಪಾವತಿ ಪ್ರಾರಂಭವಾಗುತ್ತೆ. ಉದಾಹರಣೆಗೆ ನೀವು ತಿಂಗಳ ಹದಿನೈದನೇ ತಾರೀಕು ಠೇವಣಿ ಮಾಡಿದರೆ ಪ್ರತಿ ತಿಂಗಳ ಹದಿನೈದನೇ ತಾರೀಕಿನಂದು ಹಣ ನಿಮ್ಮ ಖಾತೆಗೆ ಜಮೆಯಾಗುತ್ತೆ. ಒಂದು ವೇಳೆ ಆ ದಿನಾಂಕ ಇಪ್ಪತ್ತೊಂಬತ್ತು, ಮೂವತ್ತು ಅಥವಾ ಮೂವತ್ತೊಂದು ಕೆಲವು ತಿಂಗಳುಗಳಲ್ಲಿ ಇಲ್ಲದಿದ್ದರೆ ಮುಂದಿನ ತಿಂಗಳ ಒಂದನೇ ತಾರೀಕಿನಂದು ಪಾವತಿ ಮಾಡಲಾಗುತ್ತೆ. ಸಾಲ ಸೌಲಭ್ಯ ಅಂದರೆ ಲೋನ್ ಫೆಸಿಲಿಟಿ. ವಿಶೇಷ ಸಂದರ್ಭಗಳಲ್ಲಿ ಖಾತೆಯಲ್ಲಿರುವಂತಹ ಬ್ಯಾಂಕ್ ಮೊತ್ತದ ಮೇಲೆ ಎಪ್ಪತ್ತೈದು ಪರ್ಸೆಂಟ್ ವರೆಗೆ ಓವರ್ ಡ್ರಾಫ್ಟ್ ಅಥವಾ ಸಾಲ ಪಡೆಯುವ ಸೌಲಭ್ಯ ಲಭ್ಯವಿದೆ. ಸಾಲ ಪಡೆದ ನಂತರ ಪ್ರತಿ ತಿಂಗಳ ಆನ್ಯುಟಿ ಮೊತ್ತವು ನೇರವಾಗಿ ಸಾಲದ ಖಾತೆಗೆ ಜಮಾವಣೆಯಾಗುತ್ತೆ. ಇನ್ನು ಏಳನೆಯದಾಗಿ ನಾಮನಿರ್ದೇಶನ ಅಂದರೆ ನಾಮಿನೇಷನ್. ಈ ಖಾತೆಗೂ ನಾಮನಿರ್ದೇಶನ ಮಾಡುವ ಸೌಲಭ್ಯ ಲಭ್ಯವಿದೆ. ಅವಧಿಗೆ ಮುನ್ನ ಹಿಂಪಡೆಯುವಿಕೆ ಅಂದರೆ ಪ್ರೀಮೆಚ್ಯೂರ್ ಕ್ಲೋಷರ್. ಠೇವಣಿದಾರರು ಮರಣ ಹೊಂದಿದ ಸಂದರ್ಭದಲ್ಲಿ ಅವಧಿಗೆ ಮುನ್ನ ಖಾತೆಯನ್ನು ಯಾವುದೇ ಮಿತಿಯಿಲ್ಲದೆ ಕೊನೆಗೊಳಿಸಿ ಹಣವನ್ನು ಹಿಂಪಡೆಯಬಹುದು. ಇತರೆ ಸಂದರ್ಭಗಳಲ್ಲಿ ಹದಿನೈದು ಲಕ್ಷವರೆಗಿನ ಠೇವಣಿಗಳಿಗೆ ಮಾತ್ರ ದಂಡದೊಂದಿಗೆ ಅವಧಿಗೆ ಮುನ್ನ ಹಣ ಪಡೆಯಲು ಅವಕಾಶವಿದೆ. ಇನ್ನು ತೆರಿಗೆ ಅಂದರೆ ಟ್ಯಾಕ್ಸೇಷನ್. ಆನ್ಯುಟಿ ಪಾವತಿಯಲ್ಲಿನ ಬಡ್ಡಿ ಮೊತ್ತಕ್ಕೆ ಆದಾಯ ತೆರಿಗೆ ನಿಯಮಗಳ ಪ್ರಕಾರ ಟಿ ಡಿ ಎಸ್ ಅನ್ವಯವಾಗುತ್ತೆ. ಯಾರು ಹೂಡಿಕೆಯನ್ನ ಮಾಡಬಹುದು? ಪ್ರತಿ ತಿಂಗಳು ಒಂದು ನಿಶ್ಚಿತ ಆದಾಯವನ್ನು ಬಯಸುವವರು, ನಿವೃತ್ತ ಜೀವನದಲ್ಲಿರುವವರು ತಮ್ಮ ನಿವೃತ್ತಿ ನಿಧಿಯನ್ನ ಒಟ್ಟಿಗೆ ಹೂಡಿಕೆ ಮಾಡಿ ಮಾಸಿಕ ಪಿಂಚಣಿಯಂತೆ ಆದಾಯವನ್ನು ಪಡೆಯಲು ಯಾವುದೇ ದೊಡ್ಡ ಮೊತ್ತವನ್ನು ಅಂದರೆ ಉದಾಹರಣೆಗೆ ಆಸ್ತಿ ಮಾರಾಟದಿಂದ ಬಂದ ಹಣ ಆಗಿರ್ಬೋದು, ಒಂದೇ ಕಡೆ ಇಟ್ಟು ಅದರಿಂದ ನಿಯಮಿತ ಆದಾಯ ನಿರೀಕ್ಷಿಸುವವರು. ಈ ಯೋಜನೆಯು ಸುರಕ್ಷಿತ ಮತ್ತು ಸ್ಥಿರ ಮಾಸಿಕ ಆದಾಯವನ್ನು ಒದಗಿಸುವುದರಿಂದ ಆರ್ಥಿಕ ಶಿಸ್ತು ಮತ್ತು ಭವಿಷ್ಯದ ಖರ್ಚುಗಳನ್ನು ನಿಭಾಯಿಸಲು ಉತ್ತಮ ಮಾರ್ಗವಾಗಿದೆ.